ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನನ್ನ ಜ್ಞಾನ ದ್ವಾರ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಇದುವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋದಲ್ಲಿ ಸಮೀಕ್ಷೆ ವಿಧಾನದ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಬಹುದು. ಸಾಮಾಜಿಕ ಸಮೀಕ್ಷೆ ಎಂಬುದು ಮಾಹಿತಿಯನ್ನು ಸಂಗ್ರಹಿಸುವ ಒಂದು ಮಹತ್ವದ ವಿಧಾನ. ಇಂಗ್ಲಿಷ್ನ ಸಮೀಕ್ಷೆ ಎಂಬ ಪದವು ಸರ್ ಅಥವಾ ಶೋರ್ ಮತ್ತು ವೋರ್, your ಎಂಬ ಪದಗಳ ಸಹಯೋಗದಿಂದ ರೂಪುಗೊಂಡಿದೆ. ಸಮೀಕ್ಷೆ ಎಂದರೆ ಟು ಲುಕ್ ಓವರ್, ಅಂದರೆ ನೋಡು, ವೀಕ್ಷಿಸು, ಅವಲೋಕಿಸು ಎಂಬರ್ಥ ಕೊಡುತ್ತದೆ. ಸಾಮಾಜಿಕ ಸಮೀಕ್ಷೆಯ ಮೂಲಕ ನಾವು ಒಂದು ಜನಸಂಖ್ಯೆ, ಜನಸಂಖ್ಯಾತ್ಮಕ ಗುಣಲಕ್ಷಣಗಳು, ಸಾಮಾಜಿಕ ಪರಿಸರ, ಸಮುದಾಯದ ಸದಸ್ಯರ ಚಟುವಟಿಕೆಗಳನ್ನು ಕುರಿತು, ಅಲ್ಲದೆ ಜನರ ಅಭಿಪ್ರಾಯ ಮತ್ತು ಮನೋಭಾವನೆಗಳನ್ನು ಕುರಿತು ಅಧ್ಯಯನ ಮಾಡಬಹುದು. ಸಾಮಾಜಿಕ ಸಮೀಕ್ಷೆಯ ವ್ಯಾಖ್ಯೆಗಳು. ಮಾರ್ಕ್ ಅಬ್ರಾಮ್ಸ್ ಅವರ ಪ್ರಕಾರ ಸಾಮಾಜಿಕ ಸಮೀಕ್ಷೆಯು ಒಂದು ಪ್ರಕ್ರಿಯೆಯಾಗಿದ್ದು, ಈ ಪ್ರಕ್ರಿಯೆಯಲ್ಲಿ ಸಮುದಾಯದ ಸಾಮಾಜಿಕ ವಿಷಯಗಳಿಗೆ ಸಂಬಂಧಿಸಿದ ರಚನೆ ಮತ್ತು ಕ್ರಿಯೆಗಳ ಬಗ್ಗೆ ಪರಿಮಾಣಾತ್ಮಕ ಸತ್ಯಸಂಗತಿಗಳನ್ನು ಸಂಗ್ರಹಿಸಲಾಗುತ್ತದೆ. ಎ ಎಫ್ ವೇಲ್ಸ್ ಅವರ ಪ್ರಕಾರ ಸಾಮಾಜಿಕ ಸಮೀಕ್ಷೆಯು ಕಾರ್ಮಿಕರಲ್ಲಿನ ಬಡತನ ಮತ್ತು ಸಮುದಾಯವೊಂದರ ಸಮಸ್ಯೆಗಳಿಗೆ ಸಂಬಂಧಿಸಿದ ಸತ್ಯಶೋಧನಾ ಅಧ್ಯಯನವಾಗಿದೆ. ಸಾಮಾಜಿಕ ಸಮೀಕ್ಷೆಯ ಪ್ರಕಾರಗಳು, ಟೈಪ್ಸ್ ಆಫ್ ಸೋಷಲ್ ಸರ್ವೇಸ್. ಒಂದನೇದಾಗಿ ವಿವರಣಾತ್ಮಕ ಸಾಮಾಜಿಕ ಸಮೀಕ್ಷೆ. ವಿವರಣಾತ್ಮಕ ಸಾಮಾಜಿಕ ಸಮೀಕ್ಷೆಯು ಒಂದು ಜನಸಂಖ್ಯೆಯ ಬಗ್ಗೆ ವಿವರಿಸುವಂಥದ್ದು. ಈ ಪ್ರಕಾರದ ಸಮೀಕ್ಷೆಗಳು ಒಂದು ಜನಸಂಖ್ಯೆಯು ಹೊಂದಿರುವ ಲಕ್ಷಣಗಳನ್ನು ವಿವರಿಸುತ್ತವೆ. ಯಾವ ಲಕ್ಷಣಗಳು ಯಾವ ಸಮೂಹದಲ್ಲಿ ಹಂಚಿಕೆಯಾಗಿವೆ ಎಂಬುದನ್ನು ಈ ಸಮೀಕ್ಷೆಗಳು ವಿವರಿಸುತ್ತವೆ. ನ್ಯೂಯಾರ್ಕ್ ನಗರದಲ್ಲಿ ರೌಟ್ರೀಸ್ ನಡೆಸಿದ ಸಮೀಕ್ಷೆಯು ವಿವರಣಾತ್ಮಕ ಸಮೀಕ್ಷೆಗೆ ಉತ್ತಮ ಉದಾಹರಣೆ. ಕಾರ್ಮಿಕರಲ್ಲಿನ ಬಡತನದ ಪ್ರಮಾಣವನ್ನು ಅಂದಾಜು ಮಾಡುವುದು, ಅದನ್ನು ಅಳೆಯುವುದು ಈ ಸಮೀಕ್ಷೆಯ ಉದ್ದೇಶವಾಗಿತ್ತೇ ವಿನಃ ಬಡತನದ ಕಾರಣಗಳನ್ನು ವಿವರಿಸುವುದಾಗಿರಲಿಲ್ಲ. ಈ ರೀತಿ ಒಂದು ಸಮೂಹದ ಬಗ್ಗೆ ಚಿತ್ರಣವನ್ನು ಪಡೆಯಲು ವಿವರಣಾತ್ಮಕ ಸಮೀಕ್ಷೆಗಳನ್ನು ಉಪಯೋಗಿಸುತ್ತಾರೆ. ಎರಡನೇದಾಗಿ ವಿಶ್ಲೇಷಣಾತ್ಮಕ ಸಮೀಕ್ಷೆ. ವಿವಿಧ ಅಂಶಗಳ ಅಥವಾ ಚಲಕಗಳ ನಡುವೆ ಸಂಬಂಧವಿದೆ ಅಥವಾ ಇಲ್ಲವೆಂದು ಹೇಳುವ ಪ್ರಾಕ್ಕಲ್ಪನೆಗಳನ್ನು ಪರೀಕ್ಷಿಸಲು ಈ ತೆರನಾದ ಸಮೀಕ್ಷೆಗಳನ್ನು ಕೈಗೊಳ್ಳುತ್ತಾರೆ. ಈ ರೀತಿಯ ವಿಶ್ಲೇಷಣಾತ್ಮಕ ಸಮೀಕ್ಷೆಗಳನ್ನು ಕೈಗೊಳ್ಳುವ ಮೂಲಕ ನಾವು ಸಾಮಾಜಿಕ ವರ್ಗ, ಧಾರ್ಮಿಕ ವರ್ತನೆ, ಕುಲದ ಹಿನ್ನೆಲೆ ಮತ್ತು ಮಾನಸಿಕ ಆರೋಗ್ಯ ಇವುಗಳ ನಡುವಿನ ಸಂಬಂಧಗಳನ್ನು ಚರ್ಚಿಸಬಹುದು ಮತ್ತು ವಿಶ್ಲೇಷಿಸಬಹುದು. ಒಂದು ಚಳಕವು ಮತ್ತೊಂದರ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತದೆ ಎಂಬುದನ್ನು ತಿಳಿಸಲು ವಿಶ್ಲೇಷಣಾತ್ಮಕ ಸಮೀಕ್ಷೆಗಳನ್ನು ಉಪಯೋಗಿಸುತ್ತಾರೆ. ಮೂರನೇದಾಗಿ ಸಾಮಾನ್ಯ ಸಮೀಕ್ಷೆ ಮತ್ತು ವಿಶೇಷ ಸಮೀಕ್ಷೆ. ಸಮೀಕ್ಷೆಗಳನ್ನು ಸಾಮಾನ್ಯ ಸಮೀಕ್ಷೆ ಮತ್ತು ವಿಶೇಷ ಸಮೀಕ್ಷೆಗಳೆಂದು ವರ್ಗೀಕರಿಸಲಾಗಿರುತ್ತದೆ. ಸಾಮಾನ್ಯ ಸಮೀಕ್ಷೆಯಲ್ಲಿ ಒಂದು ಪೂರ್ತಿ ಸಮುದಾಯ ಅಥವಾ ಒಂದು ರಾಜ್ಯ, ಪಟ್ಟಣದಂಥ ಒಂದು ಪೂರ್ತಿ ರಾಜಕೀಯ ಘಟಕವನ್ನು ಪೂರ್ತಿಯಾಗಿ ಗಮನಹರಿಸಲಾಗುತ್ತದೆ. ಆದರೆ ವಿಶೇಷ ಸಮೀಕ್ಷೆಯಲ್ಲಿ ನಿರುದ್ಯೋಗ, ಆರೋಗ್ಯ, ಕಾರ್ಮಿಕ ಕಲ್ಯಾಣ, ಶಿಶು ಕಲ್ಯಾಣದಂತಹ ಕೆಲವೇ ವಿಶಿಷ್ಟ ಅಂಶಗಳ ಮೇಲೆ ಗಮನವಿರಿಸಲಾಗುತ್ತದೆ. ನಾಲ್ಕನೇದಾಗಿ ಜನಗಣತಿ ಸಮೀಕ್ಷೆ ಮತ್ತು ನಮೂನೆ ಸಮೀಕ್ಷೆ. ಜನಗಣತಿ ಸಮೀಕ್ಷೆಯಲ್ಲಿ ಮೊದಲು ಒಂದು ಜನಸಂಖ್ಯೆಯನ್ನೇ ಕುರಿತಂತೆ ಇಲ್ಲವೇ ವಿವಿಧ ವ್ಯಕ್ತಿಗಳಿಂದ ವ್ಯಕ್ತಿಗತ ಮಾಹಿತಿ ಸಂಗ್ರಹಿಸಿ ನಂತರ ಅವುಗಳನ್ನು ಒಗ್ಗೂಡಿಸಲಾಗುತ್ತದೆ. ಆದರೆ ನಮೂನೆ ಸಮೀಕ್ಷೆಗಳಲ್ಲಿ ಸಮಸ್ತ ವಿಶ್ವ ಜನಸಮೂಹವನ್ನು ಅಧ್ಯಯನ ಮಾಡದೆ ವಿಶ್ವದ ಕೆಲವು ಭಾಗ ಅಥವಾ ಪ್ರಾತಿನಿಧಿಕ ನಮೂನೆಗಳನ್ನು ಅಧ್ಯಯನ ಮಾಡಲಾಗುತ್ತದೆ. ಐದನೇದಾಗಿ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಸಮೀಕ್ಷೆಗಳು. ಪ್ರಾಥಮಿಕ ಸಮೀಕ್ಷೆಗಳಲ್ಲಿ ಸಮೀಕ್ಷೆ ಮಾಡುವವನು ತನ್ನ ಅಧ್ಯಯನದ ಉದ್ದೇಶಗಳಿಗೆ ಅನುಗುಣವಾಗಿ ಸೂಕ್ತ ಮಾಹಿತಿ ಸಂಗ್ರಹಿಸುತ್ತಾನೆ. ಈ ದೃಷ್ಟಿಯಿಂದ ಪ್ರಾಥಮಿಕ ಸಮೀಕ್ಷೆಗಳು ಹೆಚ್ಚು ನಂಬಲರ್ಹವಾಗಿರುತ್ತದೆ. ಕೆಲವು ಸಂದರ್ಭಗಳಲ್ಲಿ ಮೊದಲಿನ ಸಮೀಕ್ಷೆಗಳಲ್ಲಿನ ಅಂತರಗಳನ್ನು ತುಂಬಿಕೊಳ್ಳಲು ಇಂತಹವುಗಳನ್ನು ನಡೆಸಲಾಗುತ್ತದೆ. ಮೊದಲು ನಡೆಸಿದ ಪ್ರಾಥಮಿಕ ಸಮೀಕ್ಷೆಗಳಲ್ಲಿ ಯಾವುದಾದರೂ ವಿಷಯದ ಬಗ್ಗೆ ಮಾಹಿತಿ ಸಂಗ್ರಹಿಸದಿದ್ದ ಪಕ್ಷದಲ್ಲಿ ಮತ್ತೊಂದು ಸಮೀಕ್ಷೆ ನಡೆಸುವುದರ ಮೂಲಕ ಆ ಅಂತರಗಳನ್ನು ತುಂಬಿಕೊಳ್ಳುವ ಪ್ರಯತ್ನ ನಡೆಸಲಾಗುತ್ತದೆ. ಅಂತಹ ಸಂದರ್ಭಗಳಲ್ಲಿ ಇವುಗಳನ್ನು ಮಾಧ್ಯಮಿಕ ಸಮೀಕ್ಷೆಗಳೆಂದು ಕರೆಯಲಾಗುತ್ತದೆ. ಆರನೇದಾಗಿ ಪ್ರಾರಂಭಿಕ ಮತ್ತು ಪುನರಾವರ್ತಿತ ಸಮೀಕ್ಷೆಗಳು. ಈ ರೀತಿಯ ಸಮೀಕ್ಷೆಗೆ ಹೆಚ್ಚಿನ ಪ್ರಯತ್ನ ಮತ್ತು ಪರಿಶ್ರಮ ಬೇಕಾಗುತ್ತದೆ. ಏಕೆಂದರೆ ಸಂಶೋಧಕನು ಪ್ರತಿಯೊಂದನ್ನು ಶೂನ್ಯದಿಂದ ಪ್ರಾರಂಭಿಸಬೇಕಾಗುತ್ತದೆ. ಅವನಿಗೆ ಈ ಮೊದಲು ನಡೆದ ಅಧ್ಯಯನಗಳ ಬೆಂಬಲವಿರುವುದಿಲ್ಲ. ಒಂದು ವೇಳೆ ಈಗಾಗಲೇ ಸಮೀಕ್ಷಿಸಿದ ಸಮುದಾಯವನ್ನು ಮತ್ತೆ ಎರಡನೇ ಬಾರಿಗೆ ಸಮೀಕ್ಷೆ ಮಾಡಿದಾಗ ಅದನ್ನು ಪುನರಾವರ್ತಿತ ಸಮೀಕ್ಷೆ ಎಂದು ಕರೆಯಲಾಗುತ್ತದೆ. ಪುನರಾವರ್ತಿತ ಸಮೀಕ್ಷೆಯು ಮೊದಲು ಸಂಗ್ರಹಿಸಿದ ಮಾಹಿತಿಯನ್ನು ಈಗ ಸಂಗ್ರಹಿಸಿದ ಮಾಹಿತಿಯೊಂದಿಗೆ ಹೋಲಿಸಲು ಅವಕಾಶವೀಯುತ್ತದೆ. ಎರಡು ಸಮಯ ಬಿಂದುಗಳ ನಡುವೆ ಒಂದು ಸಮುದಾಯದೊಳಗೆ ಯಾವ ಪರಿವರ್ತನೆಗಳು ಜರುಗಿದವು ಎಂಬುದನ್ನು ಅಧ್ಯಯನ ಮಾಡಲು ಪುನರಾವರ್ತಿತ ಸಮೀಕ್ಷೆಗಳು ನೆರವಾಗುತ್ತವೆ.
ಏಳನೇದಾಗಿ ಸರ್ಕಾರಿ ಮತ್ತು ಖಾಸಗಿ ಸಮೀಕ್ಷೆಗಳು. ಅಫಿಷಿಯಲ್ ಸಮೀಕ್ಷೆ ಎಂದರೆ ಸರ್ಕಾರಿ ಪ್ರಾಯೋಜಿತ ಅಥವಾ ರಾಜಕೀಯ ಅಂಗವೊಂದು ನಡೆಸುವ ಸಮೀಕ್ಷೆಯಾಗಿರುತ್ತವೆ. ಇವುಗಳನ್ನು ಅಧಿಕೃತ ಸಮೀಕ್ಷೆಗಳೆಂದು ಕರೆಯುತ್ತಾರೆ. ಅರೆ ಸರ್ಕಾರಿ ಸಮೀಕ್ಷೆಗಳನ್ನು ವಿಶ್ವವಿದ್ಯಾಲಯಗಳು, ಜಿಲ್ಲಾ ಮಂಡಳಿಗಳು, ಪುರಸಭೆಗಳು ನಡೆಸುತ್ತವೆ. ಸರ್ಕಾರಿ ಪ್ರಾಯೋಜಿತ ಸಮೀಕ್ಷೆಗಳನ್ನು ಸರ್ಕಾರವೇ ನಡೆಸುವುದರಿಂದ ಅವುಗಳಿಗೆ ಹಣಕಾಸಿನ ಸಮಸ್ಯೆ ಇರುವುದಿಲ್ಲ. ಸರ್ಕಾರಿ ಸಮೀಕ್ಷೆಗಳು ತರಬೇತಿ ಪಡೆದ ಗಣತಿದಾರರ ಸಹಾಯದಿಂದ ನಡೆಸಲಾಗುತ್ತದೆ. ಅಲ್ಲದೆ ಈ ರೀತಿಯ ಸಮೀಕ್ಷೆಗಳ ಮೂಲಕ ವಿಸ್ತಾರಾತ್ಮಕ ಪ್ರದೇಶಗಳಿಂದ ಮಾಹಿತಿ ಸಂಗ್ರಹಿಸಲಾಗುತ್ತದೆ. ಆದರೆ ಸರ್ಕಾರವೇ ಈ ರೀತಿಯ ಸಮೀಕ್ಷೆಗಳನ್ನು ನಡೆಸುವುದರಿಂದ ಕೆಲವರು ಇವುಗಳ ನಂಬಲಾರ್ಹತೆಯನ್ನು ಪ್ರಶ್ನಿಸುತ್ತಾರೆ. ಸರ್ಕಾರವು ಈ ಸಮೀಕ್ಷೆಯ ಫಲಿತಾಂಶಗಳನ್ನು ಜನರ ಉಪಯೋಗಕ್ಕೆಂದು ಪ್ರಕಟಿಸುತ್ತದೆ. ಸಾಮಾಜಿಕ ಸಮೀಕ್ಷೆಯ ಇತಿಹಾಸ, ಹಿಸ್ಟರಿ ಆಫ್ ಸೋಷಲ್ ಸರ್ವೆ. ಸಾಮಾಜಿಕ ಸಮೀಕ್ಷೆಯು ತನ್ನದೇಯಾದ ಸುದೀರ್ಘ ಐತಿಹಾಸಿಕ ಹಿನ್ನೆಲೆಯುಳ್ಳದ್ದು. ಕ್ರಿಸ್ತಪೂರ್ವ ಎರಡು ಸಾವಿರಕ್ಕಿಂತ ಮುಂಚೆಯೇ, ಅಂದರೆ ಪಿರಮಿಡ್ಗಳನ್ನು ನಿರ್ಮಿಸುವುದಕ್ಕಿಂತ ಬಹಳಷ್ಟು ಹಿಂದೆ, ಈಜಿಪ್ಟ್ನ ದೊರೆಗಳು ಅಲ್ಲಿನ ಜನಸಂಖ್ಯೆ ಮತ್ತು ಸಂಪತ್ತನ್ನು ಕುರಿತು ಸಮೀಕ್ಷೆ ನಡೆಸುತ್ತಿದ್ದರು ಎಂದು ಇತಿಹಾಸದ ಪಿತಾಮಹನಾದ ಹೆರೋಡೋಟಸ್ ಉಲ್ಲೇಖಿಸುತ್ತಾನೆ. ಒಂದು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಫ್ರೆಡರಿಕ್ ಲಿಪ್ಲೆ, ಫ್ರೆಂಚ್ ಅರ್ಥಶಾಸ್ತ್ರಜ್ಞ ಮತ್ತು ಸಮಾಜ ಸುಧಾರಕರ ಜನರ ಜೀವನ ಮಟ್ಟವನ್ನು ಕುರಿತು ಸಾಮಾಜಿಕ ಸಮೀಕ್ಷೆ ಮಾಡಿ ವೈಜ್ಞಾನಿಕ ಏಕವಿಷಯ ಪ್ರಬಂಧವನ್ನು ಬರೆದನು. ಇವನು ಈ ಮೂಲಕ ಆಧುನಿಕ ಕಾಲದಲ್ಲಿ ನಡೆಸಲಾಗುವ ಸಾಮಾಜಿಕ ಸಮೀಕ್ಷೆ ವಿಧಾನಕ್ಕೆ ಮತ್ತು ಏಕವಿಷಯ ಅಧ್ಯಯನ ವಿಧಾನಕ್ಕೆ ಮುನ್ನುಡಿ ಬರೆದನೆನ್ನಬಹುದು. ಅಲ್ಲದೆ ಅವನು ನಮೂನೆ ವಿಧಾನ ತಂತ್ರವನ್ನು ಉಪಯೋಗಿಸಿದ್ದ. ಲೀಪ್ಲೆನಿಂದ ಪ್ರಭಾವಿತನಾದ ಎರ್ನೆಸ್ಟ್ ಎಂಗೆಲ್ನು ಸಮೀಕ್ಷೆ ವಿಧಾನ ಉಪಯೋಗಿಸಿದನು. ಅವನು ಅರ್ಥಶಾಸ್ತ್ರಜ್ಞನಾಗಿದ್ದ ಮತ್ತು ಸಮಾಜಶಾಸ್ತ್ರಜ್ಞನಾಗಿದ್ದ. ಸಾಮಾಜಿಕ ಸಮೀಕ್ಷೆಯ ಗುರಿ ಉದ್ದೇಶಗಳು, Aims and objectives of social survey. ಸಾಮಾಜಿಕ ಸಮೀಕ್ಷೆಯ ಪ್ರಧಾನ ಗುರಿಯೆಂದರೆ ಒಂದು ಸಮುದಾಯದ ಸಾಮಾಜಿಕ ಅಂಶಗಳನ್ನು ಕುರಿತು ಮಾಹಿತಿ ಸಂಗ್ರಹಿಸುವುದು. ಸಾಮಾಜಿಕ ಸಮೀಕ್ಷೆಯ ಮುಖ್ಯ ಗುರಿಯೆಂದರೆ ಒಂದು ಸಮುದಾಯದ ಬಗ್ಗೆ ಮತ್ತು ಕೆಲವು ವಿಷಯಗಳ ಬಗ್ಗೆ ಸಾಮಾಜಿಕ ಸತ್ಯ ಸಂಗತಿಗಳನ್ನು ಸಂಗ್ರಹಿಸುವುದು. ಸಾಮಾಜಿಕ ಸಮೀಕ್ಷೆಯು ಸಂಶೋಧಕನಿಗೆ ಸಮುದಾಯದಲ್ಲಿನ ಕೆಲವರಿಂದ ವೈಜ್ಞಾನಿಕ ಮತ್ತು ಸುಸಂಘಟಿತ ಮಾಹಿತಿಗಳನ್ನು ಸಂಗ್ರಹಿಸಲು ನೆರವಾಗುತ್ತದೆ. ಇದು ಸಂಶೋಧಕನಿಗೆ ಗುಣಾತ್ಮಕ ಮತ್ತು ಪರಿಮಾಣಾತ್ಮಕ ಮಾಹಿತಿ ಸಂಗ್ರಹಿಸಲು ಅವಕಾಶವೀಯುತ್ತದೆ. ಸಾಮಾಜಿಕ ಸಮೀಕ್ಷೆಯು ಸಾಮಾಜಿಕ ಸಮಸ್ಯೆಗಳನ್ನು ಅಧ್ಯಯನ ಮಾಡುವುದಕ್ಕೆ ಉಪಯುಕ್ತಕರವಾಗಿದೆ. ಸಾಮಾಜಿಕ ಸಮೀಕ್ಷೆಗಳನ್ನು ಮೊದಲು ಶ್ರಮಿಕ ವರ್ಗದ, ಹತ್ತಿಕ್ಕಲ್ಪಟ್ಟವರು ಮತ್ತು ಕಡಿಮೆ ಸವಲತ್ತುಗಳನ್ನು ಹೊಂದಿರುವವರ ಜೀವನದ ಸ್ಥಿತಿಗಳನ್ನು ಅಧ್ಯಯನ ಮಾಡಲು ಉಪಯೋಗಿಸಲಾಯಿತು. ಭಾರತದಲ್ಲಿ ಪರಿಶಿಷ್ಟ ಜಾತಿ, ಜನಾಂಗ, ದುರ್ಬಲ ವರ್ಗಗಳ ಜನರು ಹೆಚ್ಚಿನ ಜನಸಂಖ್ಯೆಯಲ್ಲಿದ್ದಾರೆ. ಇಲ್ಲಿ ಸಾಮಾಜಿಕ ಸಮೀಕ್ಷೆಯಂಥ ವಿಧಾನ ಉಪಯೋಗಿಸುವುದಕ್ಕೆ ವಿಪುಲ ಅವಕಾಶಗಳಿವೆ. ಸಾಮಾಜಿಕ ಸಮೀಕ್ಷೆಯು ಸಾಮಾಜಿಕ ಸಮಸ್ಯೆಗಳನ್ನು ಕಾರ್ಯಕಾರಣ ಸಂಬಂಧದ ಹಿನ್ನೆಲೆಯಲ್ಲಿ ಅಧ್ಯಯನ ಮಾಡುತ್ತದೆ. ಅವುಗಳ ಕಾರಣ ತಿಳಿದುಕೊಂಡು ಅದು ಸಮಸ್ಯೆಗಳಿಗೆ ಪರಿಹಾರ ಸೂಚಿಸುತ್ತದೆ. ಈ ರೀತಿ ಸಮೀಕ್ಷೆಯು ಸಮಾಜದ ಶಕ್ತಿಯನ್ನು ಒಂದು ಪ್ರಗತಿಪರ ದಿಕ್ಕಿನಲ್ಲಿ ಪ್ರವಹಿಸುವಂತೆ ಮಾಡಿ ಸಮಸ್ಯೆಗಳಿಗೆ ಪರಿಹಾರ ಸೂಚಿಸುತ್ತದೆ. ಮೂರನೇದಾಗಿ, ಸಾಮಾಜಿಕ ಕಲ್ಯಾಣವನ್ನು ಸಾಧಿಸುವುದು. ಸಾಮಾಜಿಕ ಸಮೀಕ್ಷೆಯು ಪ್ರಯೋಜನಾತ್ಮಕ ಮೌಲ್ಯ ಹೊಂದಿರುತ್ತದೆ. ಸಮುದಾಯದ ಕಲ್ಯಾಣವನ್ನು ಸಾಧಿಸುವ ಉದ್ದೇಶದೊಂದಿಗೆ ಸಾಮಾಜಿಕ ಸಮೀಕ್ಷೆಗಳನ್ನು ಕೈಗೊಳ್ಳಲಾಗುತ್ತದೆ. ಸಾಮಾಜಿಕ ಸಮೀಕ್ಷೆಯಲ್ಲಿ ಸಮಸ್ಯೆಯೊಂದಕ್ಕೆ ಸಂಬಂಧಿಸಿದ ಎಲ್ಲ ಮಾಹಿತಿಗಳನ್ನು ಕಲೆಹಾಕಲಾಗುತ್ತದೆ. ಇವುಗಳನ್ನು ಆಧರಿಸಿ ಪರಿಹಾರ ಕ್ರಮಗಳನ್ನು ಸೂಚಿಸಲಾಗುತ್ತದೆ. ಸಾಮಾಜಿಕ ಸಮಸ್ಯೆಗಳ ಶಿಫಾರಸುಗಳನ್ನು ಆಧರಿಸಿ ರಾಜ್ಯವು ಕೆಲವು ನೀತಿ ನಿಯಮಗಳನ್ನು ರೂಪಿಸುತ್ತದೆ, ಕಾನೂನುಗಳನ್ನು ರಚಿಸುತ್ತದೆ. ಇಂದಿನ ಬಹಳಷ್ಟು ರಾಜ್ಯಗಳು ಕಲ್ಯಾಣ ರಾಜ್ಯಗಳಾಗಿದ್ದು ಜನರ ಕಲ್ಯಾಣ ಅವುಗಳ ಮೂಲ ಧ್ಯೇಯವಾಗಿರುತ್ತದೆ. ಭಾರತದ ಸಂವಿಧಾನವು ಇಲ್ಲಿ ಕಲ್ಯಾಣ ರಾಜ್ಯವನ್ನು ಸ್ಥಾಪಿಸುವ ಗುರಿ ಹೊಂದಿದೆ. ರಾಜ್ಯದ ಈ ಧ್ಯೇಯಕ್ಕೆ ಅನುಗುಣವಾಗಿ ಸಂಶೋಧಕನು ಸಾಮಾಜಿಕ ಸಮೀಕ್ಷೆ ನಡೆಸುವ ಮೂಲಕ ಜನರ ತೊಂದರೆಗಳ ಬಗ್ಗೆ ತಿಳಿಸಿಕೊಡಬೇಕಾಗುತ್ತದೆ. ಸಾಮಾಜಿಕ ಸಮೀಕ್ಷೆಯ ವ್ಯಾಪ್ತಿ. ವಿಸ್ತಾರಾತ್ಮಕ ಐತಿಹಾಸಿಕ ಹಿನ್ನೆಲೆಯುಳ್ಳ ಸಾಮಾಜಿಕ ಸಮೀಕ್ಷೆಯು ಇಂದು ಹೆಚ್ಚು ಜನಪ್ರಿಯ ಸಂಶೋಧನಾ ವಿಧಾನವಾಗಿ ಹೊರಹೊಮ್ಮಿದೆ. ಇದರ ಕ್ಷೇತ್ರ ಬಹು ವಿಶಾಲವಾದದ್ದು. ಸಾಮಾಜಿಕ ಸುಧಾರಣೆಗೆ ಸಂಬಂಧಿಸಿದಂತೆ ರಚನಾತ್ಮಕ ಯೋಜನೆಗಳನ್ನು ರೂಪಿಸುವುದಕ್ಕಿಂತ ಮುಂಚೆ ಸಾಮಾಜಿಕ ಸಮೀಕ್ಷೆ ನಡೆಸಲಾಗುತ್ತದೆ. ನಗರ ಯೋಜನೆ, ನಗರ ಪುನರ್ರಚನೆ, ಸರ್ಕಾರಿ ಇಲಾಖೆಗಳ ಬಗ್ಗೆ ಕಾರ್ಯಚಟುವಟಿಕೆಗಳ ಮಾಹಿತಿ ಸಂಗ್ರಹಿಸಲು, ಸಾಮಾಜಿಕ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಸಾಮಾಜಿಕ ಸಮಸ್ಯೆಗಳನ್ನು ನಡೆಸಲಾಗುತ್ತದೆ. ಅದರಂತೆ ಕೈಗಾರಿಕೆದಾರರು ಮತ್ತು ವಸ್ತುಗಳ ಉತ್ಪಾದಕರು ಹೊಸ ವಸ್ತುಗಳನ್ನು ಮಾರುಕಟ್ಟೆಗೆ ಬಿಡುವುದಕ್ಕಿಂತ ಮುಂಚೆ ಸಮೀಕ್ಷೆಗಳನ್ನು ನಡೆಸಿ ಜನರು ಎಂಥ ವಸ್ತುಗಳನ್ನು ಬಳಸುತ್ತಾರೆಂಬುದನ್ನು ಅರಿಯಲು ಯತ್ನಿಸುತ್ತಾರೆ. ಈ ರೀತಿ ಸಾಮಾಜಿಕ ಸಮೀಕ್ಷೆಯನ್ನು ಸರ್ಕಾರಗಳು, ಸರ್ಕಾರಿ ಇಲಾಖೆಗಳು, ಉದ್ದಿಮೆದಾರರು, ವ್ಯವಹಾರ ನಿರತರು, ಸಾಮಾಜಿಕ ಸಮಸ್ಯೆಗಳನ್ನು ಪರಿಹರಿಸಬೇಕೆನ್ನುವವರು ಉಪಯೋಗಿಸುತ್ತಾರೆ. ಸಾಮಾಜಿಕ ಸಮೀಕ್ಷೆಯಲ್ಲಿನ ವಿವಿಧ ಹಂತಗಳು. ಸಾಮಾಜಿಕ ಸಮೀಕ್ಷೆಗಳನ್ನು ಸುವ್ಯವಸ್ಥಿತವಾಗಿ ಮತ್ತು ಸುಸಂಘಟಿತವಾಗಿ ಮಾಡಿದಾಗ ಮಾತ್ರ ಅವು ಉತ್ತಮ ಫಲಿತಾಂಶಗಳನ್ನು ನೀಡುತ್ತವೆ. ಅವುಗಳನ್ನು ಕ್ರಮಬದ್ಧವಾಗಿ, ಹಂತ ಹಂತವಾಗಿ ಮತ್ತು ನಿಯಮಬದ್ಧವಾಗಿ ಮಾಡಬೇಕಾಗುತ್ತದೆ. ಸಾಮಾಜಿಕ ಸಮೀಕ್ಷೆಯಲ್ಲಿನ ಮಹತ್ವದ ಹಂತಗಳನ್ನು ವಿವರಿಸಲಾಗಿದೆ. ಒಂದನೇದಾಗಿ, ಸಮಸ್ಯೆಯ ಆಯ್ಕೆ, ಸಂಶೋಧನೆಯ ಗುರಿ ಮತ್ತು ಸಮಸ್ಯೆಗಳನ್ನು ವ್ಯಾಖ್ಯಾನಿಸುವುದು. ಸಮೀಕ್ಷೆ ಕೈಗೊಳ್ಳುವುದಕ್ಕಿಂತ ಮುಂಚೆ ಸಂಶೋಧಕನು ಸಮಸ್ಯೆಯೊಂದನ್ನು ಆರಿಸಿಕೊಳ್ಳುತ್ತಾನೆ. ಇದು ಸಮೀಕ್ಷೆ ಮತ್ತು ಸಂಶೋಧನೆಯಲ್ಲಿ ಮೊಟ್ಟಮೊದಲ ಹಂತ. ನಂತರ ಅವನು ತನ್ನ ಸಮೀಕ್ಷೆಯ ಉದ್ದೇಶಗಳೆಂಬುದನ್ನು ಸ್ಪಷ್ಟಪಡಿಸುತ್ತಾನೆ, ಸಮಸ್ಯೆಯನ್ನು ವ್ಯಾಖ್ಯಾನಿಸುತ್ತಾನೆ. ಎರಡನೇದಾಗಿ, ಸಮಸ್ಯೆಯ ವಿಶ್ಲೇಷಣೆ ಮತ್ತು ಸಮೀಕ್ಷೆಗೆ ಆಯೋಗವನ್ನು ನೇಮಿಸುವುದು. ಸಮೀಕ್ಷೆಯ ಮುಂದಿನ ಹಂತದಲ್ಲಿ ಸಂಶೋಧಕನು ತನ್ನ ಮುಂದಿರುವ ಸಮಸ್ಯೆಯನ್ನು ವ್ಯವಸ್ಥಿತವಾಗಿ ವಿಶ್ಲೇಷಿಸಲು ಯತ್ನಿಸುತ್ತಾನೆ. ಸರ್ಕಾರದ ಸಮೀಕ್ಷೆ ಇದ್ದಾಗ ಒಂದು ಆಯೋಗವನ್ನು ನೇಮಿಸಿ ಅದಕ್ಕೆ ಮಾಹಿತಿ ಸಂಗ್ರಹಿಸಲು ಅಧಿಕಾರವೀಯಲಾಗುತ್ತದೆ. ಸಂಬಂಧಪಟ್ಟ ವಿಭಾಗಗಳಿಗೆ ಸೂಚನೆ ಕೊಡುವುದರ ಮೂಲಕ ಆಯೋಗಕ್ಕೆ ಸಹಕಾರವೀಯಲು ತಿಳಿಸಲಾಗುತ್ತದೆ. ಸಾಮಾಜಿಕ ಸಮೀಕ್ಷೆಯ ವ್ಯಾಪ್ತಿ ಮತ್ತು ಸಮಯ ಮಿತಿಯನ್ನು ನಿರ್ಧರಿಸುವುದು. ಸಮೀಕ್ಷೆ ಪ್ರಾರಂಭಿಸುವುದಕ್ಕಿಂತ ಮುಂಚೆಯೇ ಅದರ ವ್ಯಾಪ್ತಿಯನ್ನು ನಿರ್ಧರಿಸಬೇಕಾಗುತ್ತದೆ. ಸಮೀಕ್ಷೆಯ ವ್ಯಾಪ್ತಿ, ಯಾರಿಂದ ಮಾಹಿತಿ ಸಂಗ್ರಹಿಸುವುದು ಮತ್ತು ಸಮೀಕ್ಷೆಯ ಕಾಲಮಿತಿ ಬಗ್ಗೆ ಮೊದಲೇ ನಿರ್ಧರಿಸಲಾಗಿರುತ್ತದೆ. ಏಕೆಂದರೆ ಸರಕಾರಿ ಪ್ರಾಯೋಜಿತ ಸಮೀಕ್ಷೆ ಇದ್ದ ಪಕ್ಷದಲ್ಲಿ ಗಣತಿದಾರರಿಗೆ ತರಬೇತಿ ನೀಡಬೇಕಾಗುತ್ತದೆ. ಮೇಲ್ವಿಚಾರಕರನ್ನು ನೇಮಕ ಮಾಡಿಕೊಳ್ಳಬೇಕಾಗುತ್ತದೆ. ಅವರಿಗೆ ರಜೆ ಮತ್ತು ಪ್ರತಿಫಲ ನೀಡಿ ಅವರನ್ನು ನಿಯೋಜಿಸಿ ಮಾಹಿತಿ ಸಂಗ್ರಹಿಸಬೇಕಾಗುತ್ತದೆ. ಈ ಎಲ್ಲ ಕಾರಣದಿಂದ ಸಮೀಕ್ಷೆಯ ವ್ಯಾಪ್ತಿ ಮತ್ತು ಕಾಲಮಿತಿ ನಿರ್ಧರಿಸುವುದು ಬಹಳ ಮಹತ್ವ. ನಾಲ್ಕನೇದಾಗಿ, ಮಾಹಿತಿ ಸಂಗ್ರಹಣಾ ತಂತ್ರ ಮತ್ತು ಸಮೀಕ್ಷೆಯ ಘಟಕವನ್ನು ಕುರಿತು ನಿರ್ಧರಿಸುವುದು. ಸಾಮಾಜಿಕ ಸಮೀಕ್ಷೆಯಲ್ಲಿ ಮಾಹಿತಿಯನ್ನು ಪ್ರಶ್ನಾವಳಿ ಅಥವಾ ಸಂದರ್ಶನ ತಪಶೀಲನ ಸಹಾಯದಿಂದ ಸಂಗ್ರಹಿಸಲಾಗುತ್ತದೆ. ಯಾವ ಘಟಕದಿಂದ ಮಾಹಿತಿ ಸಂಗ್ರಹಿಸುವುದು ಸೂಕ್ತವೆಂಬುದನ್ನು ನಿರ್ಧರಿಸಲಾಗುತ್ತದೆ. ಐದನೇದಾಗಿ, ಗಣತಿದಾರರನ್ನು ಆಯ್ಕೆ ಮಾಡಿಕೊಳ್ಳುವುದು ಮತ್ತು ಅವರಿಗೆ ತರಬೇತಿ ಕೊಡುವುದು. ಸಾಮಾಜಿಕ ಸಮೀಕ್ಷೆಗೆ ಮೊದಲು ಗಣತಿದಾರರನ್ನು ನೇಮಿಸಿಕೊಳ್ಳಬೇಕಾಗುತ್ತದೆ. ಅವರಿಗೆ ತರಬೇತಿ ನೀಡಿದ ನಂತರ ಕ್ಷೇತ್ರ ಕಾರ್ಯಕ್ಕೆ ಅವರನ್ನು ಯೋಜಿಸಿ ಬೇಕಾದ ಮಾಹಿತಿಯನ್ನು ಸಂಗ್ರಹಿಸಬೇಕಾಗುತ್ತದೆ. ಸಾಮಾಜಿಕ ಸಮೀಕ್ಷೆಯ ಸ್ವರೂಪ ಮತ್ತು ವ್ಯಾಪ್ತಿಯನ್ನಾಧರಿಸಿ ತರಬೇತಿ, ಗಣತಿದಾರರ ಸಂಖ್ಯೆ ನಿರ್ಧರಿಸಲಾಗುತ್ತದೆ. ಸೂಕ್ತ ಗಣತಿದಾರರ ಆಯ್ಕೆ ಮತ್ತು ಉತ್ತಮ ತರಬೇತಿ ಸಮೀಕ್ಷೆಯ ಯಶಸ್ಸನ್ನು ನಿರ್ಧರಿಸುವ ಮಹತ್ವ ಅಂಶ.
ಆರನೇದಾಗಿ, ಸಮೀಕ್ಷಾ ತಂತ್ರ ನಿರ್ಧರಿಸುವುದು. ಸಮೀಕ್ಷೆ ಪ್ರಾರಂಭಿಸುವುದಕ್ಕಿಂತ ಮುಂಚೆ ಯಾವ ತಂತ್ರಗಳನ್ನು ಉಪಯೋಗಿಸಬೇಕೆಂಬುದನ್ನು ಸ್ಪಷ್ಟಪಡಿಸಲಾಗುತ್ತದೆ. ಸಮೀಕ್ಷೆಯ ವ್ಯಾಪ್ತಿ ಮತ್ತು ಸ್ವರೂಪವನ್ನು ಆಧರಿಸಿ ತಂತ್ರಗಳ ಬಳಕೆ ನಿರ್ಧರಿಸಲ್ಪಡುತ್ತದೆ. ಏಳನೇದಾಗಿ, ಕ್ಷೇತ್ರ ಕಾರ್ಯ. ಎಲ್ಲ ಪ್ರಾಥಮಿಕ ಸಿದ್ಧತೆಗಳನ್ನು ಮಾಡಿಕೊಂಡ ನಂತರ ಗಣತಿದಾರ ಅಥವಾ ಸಂಶೋಧಕರು ಮಾಹಿತಿ ಸಂಗ್ರಹಿಸಲು ಕ್ಷೇತ್ರಕ್ಕೆ ಹೋಗುತ್ತಾರೆ. ಇದನ್ನು ಕ್ಷೇತ್ರ ಕಾರ್ಯವೆಂದು ಕರೆಯುತ್ತಾರೆ. ಸಾಮಾಜಿಕ ಸಂಶೋಧನೆ ಮತ್ತು ಸಮೀಕ್ಷೆಯಲ್ಲಿ ಕ್ಷೇತ್ರ ಕಾರ್ಯಕ್ಕೆ ಮಹತ್ವದ ಸ್ಥಾನವಿದೆ. ಎಂಟನೇದಾಗಿ, ಮಾಹಿತಿಯನ್ನು ಸಂಘಟಿಸುವುದು, ವರ್ಗೀಕರಣ ಮತ್ತು ಮಾಹಿತಿಯ ವಿಶ್ಲೇಷಣೆ. ಕಾರ್ಯಕ್ಷೇತ್ರದ ಮೂಲಕ ಮಾಹಿತಿ ಸಂಗ್ರಹಿಸಿದ ನಂತರ ಅದನ್ನು ಸಂಘಟಿಸುವುದು ಮತ್ತು ಸಂಸ್ಕರಿಸುವ ಕೆಲಸ ಮಾಡಲಾಗುತ್ತದೆ. ದತ್ತಾಂಶಗಳ ವರ್ಗೀಕರಣ, ಪಟ್ಟೀಕರಣ ಸಮೀಕ್ಷೆಯಲ್ಲಿನ ಪ್ರಮುಖ ಹಂತಗಳು. ಇದರಿಂದ ವಿಶಾಲವಾದ ಮಾಹಿತಿಯು ಸಂಕ್ಷಿಪ್ತ ರೂಪ ಪಡೆದುಕೊಳ್ಳುತ್ತದೆ. ಮಾಹಿತಿ ವಿಶ್ಲೇಷಣೆಗೆ ಇದು ಸಹಾಯ ಮಾಡುತ್ತದೆ. ವರದಿ ತಯಾರಿಕೆ. ಸಂಗ್ರಹಿತ ಮಾಹಿತಿ ಆಧರಿಸಿ ವಿವರವಾದ ವರದಿ ಬರೆಯಲಾಗುತ್ತದೆ. ಇದನ್ನು ವರದಿ ತಯಾರಿಕೆ ಎಂದು ಕರೆಯಲಾಗುತ್ತದೆ. ಇದಕ್ಕಿಂತ ಮುಂಚೆ ಸಂಗ್ರಹಿಸಲ್ಪಟ್ಟ ಎಲ್ಲ ಮಾಹಿತಿಯನ್ನು ಪಟ್ಟೀಕರಣ ಮಾಡಲಾಗುತ್ತದೆ. ಪಟ್ಟಿಗಳನ್ನು ಮತ್ತು ಸಿಕ್ಕ ಅಂಕಿಅಂಶಗಳನ್ನು ಸಂಖ್ಯಾಶಾಸ್ತ್ರೀಯ ತಂತ್ರಗಳ ಮೂಲಕ ವಿಶ್ಲೇಷಿಸಲಾಗುತ್ತದೆ. ನಂತರ ಫಲಿತಾಂಶಗಳನ್ನು ಸಾಮಾನ್ಯೀಕರಣ ಮಾಡಲಾಗುತ್ತದೆ. ವರದಿ ಬರೆಯುವಾಗ ಸಂಶೋಧಕನು ರೇಖಾಚಿತ್ರಗಳು ಮತ್ತು ದಂಡಚಿತ್ರಗಳನ್ನು ಉಪಯೋಗಿಸಬಹುದಾಗಿದೆ. ಸಾಮಾಜಿಕ ಸಮೀಕ್ಷೆಯ ಇತಿಮಿತಿಗಳು. ಒಂದನೇದಾಗಿ, ಸೈದ್ಧಾಂತಿಕ ಚೌಕಟ್ಟಿನ ಅನುಪಸ್ಥಿತಿ. ಒಂದು ಸಮಸ್ಯೆಗಳನ್ನು ಶೀಘ್ರವಾಗಿ ಪರಿಹರಿಸುವುದಕ್ಕೆ ತತ್ಕ್ಷಣದಲ್ಲಿ ಕ್ರಮಗಳನ್ನು ಕೈಗೊಳ್ಳಲು ಸಮೀಕ್ಷೆಯನ್ನು ಕೈಗೊಳ್ಳಲಾಗುತ್ತದೆ. ಸಾಮಾಜಿಕ ಸಮೀಕ್ಷೆಯು ಮೊದಲಿನ ಯಾವುದೇ ಅಧ್ಯಯನಗಳನ್ನಾಧರಿಸಿರುವುದಿಲ್ಲ ಅಥವಾ ಅವುಗಳಿಗೆ ಯಾವುದೇ ಸೈದ್ಧಾಂತಿಕ ಚೌಕಟ್ಟು ಇರುವುದಿಲ್ಲ. ಆದ್ದರಿಂದ ಸೈದ್ಧಾಂತಿಕ ಚೌಕಟ್ಟಿನ ಕೊರತೆ ಸಾಮಾಜಿಕ ಸಮೀಕ್ಷೆಯ ದೊಡ್ಡ ಇತಿಮಿತಿಯಾಗಿದೆ. ಎರಡನೇದಾಗಿ, ಪ್ರಾಕ್ ಕಲ್ಪನೆಗಳ ಅನುಪಸ್ಥಿತಿ. ಸಂಶೋಧನಾ ವಿನ್ಯಾಸದಲ್ಲಿನ ಒಂದು ಮೂಲಭೂತ ಹಂತವೆಂದರೆ ಸಿದ್ಧಾಂತಗಳಿಗೆ ಸಂಬಂಧಿಸಿದಂತೆ ಪ್ರಾಕ್ ಕಲ್ಪನೆಗಳನ್ನು ರೂಪಿಸುವುದು. ಆದರೆ ಸಾಮಾಜಿಕ ಸಮೀಕ್ಷೆಯಲ್ಲಿ ಪ್ರಾಕ್ಕಲ್ಪನೆಯನ್ನು ಉಪಯೋಗಿಸುವುದಿಲ್ಲ. ಸಾಮಾಜಿಕ ಸಮೀಕ್ಷೆಯು ವಿಷಯವಸ್ತುವಿನ ಪ್ರಾಯೋಗಿಕ ಮತ್ತು ಬಾಹ್ಯ ವಿಶ್ಲೇಷಣೆಯಾಗಿದೆ. ಸಂಶೋಧನೆಗೆ ದಿಕ್ಕು ತೋರಿಸಬಲ್ಲ ಪ್ರಾಕ್ಕಲ್ಪನೆಗಳ ಅನುಪಸ್ಥಿತಿ ಸಾಮಾಜಿಕ ಸಮೀಕ್ಷೆಯ ದೊಡ್ಡ ಇತಿಮಿತಿಯಾಗಿದೆ. ಮೂರನೇದಾಗಿ, ಸ್ಪಷ್ಟತೆ ಮತ್ತು ನಂಬಲರ್ಹತೆಯ ಕೊರತೆ. ಬಹಳಷ್ಟು ಸಂದರ್ಭಗಳಲ್ಲಿ ಸಾಮಾಜಿಕ ಸಮೀಕ್ಷೆಯನ್ನು ಕೆಲವು ಪೂರ್ವಗ್ರಹಿಕೆಗಳಿಗೆ ಅನುಗುಣವಾಗಿ ನಡೆಸಲಾಗುತ್ತದೆ. ಇದರಿಂದ ಕೆಲವರು ಸಮೀಕ್ಷೆಗೆ ನಂಬಲರ್ಹತೆಯನ್ನು ಪ್ರಶ್ನಿಸುತ್ತಾರೆ. ಸಮೀಕ್ಷೆಗಳು ಸರ್ಕಾರದಿಂದ ಪ್ರಾಯೋಜಿತವಿದ್ದಾಗಲಂತೂ ಜನರು ಅವುಗಳ ನಂಬಲರ್ಹತೆ ಮತ್ತು ವಸ್ತುನಿಷ್ಠತೆಯನ್ನು ಮತ್ತಷ್ಟು ಸಂಶಯಿಸುತ್ತಾರೆ. ನಾಲ್ಕನೇದು, ಆಳವಾದ ವಿಶ್ಲೇಷಣೆಯ ಕೊರತೆ. ಸಾಮಾಜಿಕ ಸಮೀಕ್ಷೆಗಳು ಪರಿಮಾಣಾತ್ಮಕ ಸ್ವರೂಪದ್ದವುಗಳು ಮತ್ತು ಕಡಿಮೆ ಸಮಯದಲ್ಲಿ ಮುಗಿದು ಹೋಗುವಂಥವುಗಳು. ಅವು ಅಲ್ಪಕಾಲೀನ ಪರೀಕ್ಷಾರ್ಥ ಪ್ರಯತ್ನಗಳು. ಆದರೆ ಹಿಂದಿನ ಕಾಲದಿಂದಲೂ ಗುಣಾತ್ಮಕತೆ ಮತ್ತು ಆಳವಾದ ವಿಶ್ಲೇಷಣೆಯನ್ನು ಸಂಶೋಧನಾ ವಿಧಾನದ ಮಹತ್ವದ ಪೂರ್ವ ಅವಶ್ಯಕತೆಯೆಂದು ಪರಿಗಣಿಸಲಾಗಿದೆ. ಸಾಮಾಜಿಕ ಸಮೀಕ್ಷೆಗಳು ಸಂಶೋಧನೆಯ ಈ ಪೂರ್ವಾವಶ್ಯಕತೆಯನ್ನು ಈಡೇರಿಸುವುದಿಲ್ಲ. ಐದನೇದಾಗಿ, ಸಿಂಧುತ್ವ ಅಥವಾ ಮಾನ್ಯತೆಯ ಅಭಾವ. ಸಮೀಕ್ಷೆಗಳನ್ನು ಪೂರ್ವಯೋಜಿತವಾಗಿರುತ್ತವೆ. ಅವುಗಳನ್ನು ಅವಸರದಲ್ಲಿ ನಡೆಸಲಾಗುತ್ತದೆ. ಸಮೀಕ್ಷೆಗಳಲ್ಲಿ ಸಾಮಾನ್ಯವಾಗಿ ಪೂರ್ವಪರೀಕ್ಷೆ ಅಥವಾ ಪೈಲಟ್ ಸ್ಟಡಿಗಳನ್ನು ನಡೆಸಿ ಪ್ರಶ್ನಾವಳಿಗಳನ್ನು ಪ್ರಮಾಣೀಕರಿಸಿಕೊಳ್ಳುವ ಪರಂಪರೆ ಇರುವುದಿಲ್ಲ. ಈ ಕಾರಣದಿಂದಲೂ ಸಮೀಕ್ಷೆಗಳು ಬಹುತೇಕ ಅಂಗೀಕಾರಾರ್ಹ ಫಲಿತಾಂಶಗಳನ್ನು ಕೊಡುವುದಿಲ್ಲ. ಆರನೇದಾಗಿ, ತರಬೇತಿಯ ಕೊರತೆ. ಸಮೀಕ್ಷೆಗಳು ಈಗಾಗಲೇ ತಿಳಿಸಿದಂತೆ ಅವಸರದಲ್ಲಿ ನಡೆಯುತ್ತವೆ. ಸಮಸ್ಯೆಗಳಿಗೆ ಉತ್ತರ ಕಂಡುಕೊಳ್ಳುವ ಏಕಮಾತ್ರ ಉದ್ದೇಶ ಅವುಗಳಿಗಿರುತ್ತವೆ. ನಿಜವಾಗಿಯೂ ಹೊಸದನ್ನು ಕಂಡುಕೊಳ್ಳಬೇಕೆನ್ನುವ ಅಥವಾ ಸತ್ಯಶೋಧನೆಯ ಹಂಬಲ ಅವುಗಳಿಗಿರುವುದಿಲ್ಲ. ಈ ಕಾರಣದಿಂದ ಸಮೀಕ್ಷೆಗಳಲ್ಲಿ ಕೆಲವೊಮ್ಮೆ ತರಬೇತಿ ಪಡೆದಿರದ ಜನರನ್ನು ಮಾಹಿತಿ ಸಂಗ್ರಹಿಸಲು ನೇಮಿಸಿಕೊಳ್ಳಲಾಗುತ್ತದೆ. ಸಮಯದ ಅಭಾವದಿಂದ ಅವುಗಳು ತರಬೇತಿ ಪಡೆದಿರದ ಗಣತಿದಾರರನ್ನು ನೇಮಿಸಿಕೊಂಡು ಪರಿಮಾಣಾತ್ಮಕ ಮಾಹಿತಿಯನ್ನು ಅವಸರವಸರವಾಗಿ ಸಂಗ್ರಹಿಸಲಾಗುತ್ತದೆ. ಏಳನೇದಾಗಿ, ಸಾಮಾಜಿಕ ಸಮೀಕ್ಷೆಗಳು ವೈಜ್ಞಾನಿಕ ಜ್ಞಾನದ ಪ್ರಗತಿಗೆ ದೊಡ್ಡ ಕಾಣಿಕೆಯನ್ನೇನೂ ನೀಡಲಿಕ್ಕಿಲ್ಲ. ಸಮೀಕ್ಷೆಗಳು ನಮ್ಮ ಮುಂದಿರುವ ಸಾಮಾಜಿಕ ಸಮಸ್ಯೆಗಳಿಗೆ ತತ್ಕ್ಷಣದಲ್ಲಿ ಉತ್ತರವನ್ನು ಕೊಡಬಹುದು. ಸಮಸ್ಯೆಯ ಬಗ್ಗೆ ನಮ್ಮ ತಿಳುವಳಿಕೆ ಹೆಚ್ಚಿಸಬಹುದು. ಆದರೆ ಅವುಗಳು ಅಸ್ತಿತ್ವದಲ್ಲಿರುವ ತತ್ವಗಳನ್ನು ಪುನರ್ ವ್ಯಾಖ್ಯಾನಿಸಲಾರದು. ಈ ದೃಷ್ಟಿಯಿಂದ ಅವುಗಳು ವೈಜ್ಞಾನಿಕ ಜ್ಞಾನದ ಪ್ರಗತಿಗೆ ದೊಡ್ಡ ಕೊಡುಗೆ ಕೊಡಲಾರದು. ಎಂಟನೇದಾಗಿ, ಸಾಮಾಜಿಕ ಸಮೀಕ್ಷೆಯನ್ನು ನಡೆಸುವುದು ದುಬಾರಿ ವಿದ್ಯಮಾನ. ಸಾಮಾಜಿಕ ಸಮೀಕ್ಷೆಯನ್ನು ನಡೆಸಲು ಹೆಚ್ಚಿನ ಹಣ ಮತ್ತು ಸಂಪನ್ಮೂಲಗಳನ್ನು ಖರ್ಚು ಮಾಡಬೇಕಾಗುತ್ತದೆ. ಗಣತಿದಾರರಿಗೆ ತರಬೇತಿ ನೀಡಬೇಕಾಗುತ್ತದೆ. ಅವರಿಗೆ ಪ್ರಯಾಣದ ಭತ್ಯೆ, ದಿನಭತ್ಯೆ ಕೊಡಬೇಕಾಗುತ್ತದೆ. ಈ ಎಲ್ಲ ಕಾರಣದಿಂದ ಅದು ಖರ್ಚಿನದ್ದು ಎನ್ನಬಹುದು. ಒಂಬತ್ತನೇದಾಗಿ, ಸಾಮಾಜಿಕ ಸಮೀಕ್ಷೆ ಮೂಲಕ ಮಾಹಿತಿ ಸಂಗ್ರಹಿಸಲು ಹೆಚ್ಚಿನ ಸಮಯ ಹಿಡಿಯುತ್ತದೆ. ಸಾಮಾಜಿಕ ಸಮೀಕ್ಷೆಗಳನ್ನು ಮಾಡಬೇಕೆಂದರೆ ಬಹಳಷ್ಟು ಪೂರ್ವ ಸಿದ್ಧತೆ ಮಾಡಿಕೊಳ್ಳಬೇಕಾಗುತ್ತದೆ. ಅವುಗಳನ್ನು ಒಮ್ಮೆಲೇ, ಅಂದರೆ ದಿಢೀರನೆ ನಡೆಸಲು ಬರುವುದಿಲ್ಲ. ಜನಗಣತಿಯಂಥ ಬೃಹತ್ ಪ್ರಮಾಣದ ಸಮೀಕ್ಷೆ ಮಾಡುವುದಕ್ಕಂತೂ ಇನ್ನೂ ಹೆಚ್ಚಿನ ಸಮಯ ಬೇಕಾಗುತ್ತದೆ.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.